ಮಾತು ಕೇಳ್ರಿ ಫಸ್ಟ್.
ಇಲ್ಲ ಸರ್, ನಾವ್ ಹೇಳ್ತೀವಿ ಸರ್.
ಏ ಸರಿ, ನನ್ನ ಮಾತು ಕೇಳಪ್ಪ ಮೊದ್ಲು.
ಇಲ್ಲ ಸರ್, ನಾವ್ ಹೇಳ್ತೀವಿ ಸರ್.
ಒಂದ್ ನಿಮಿಷ, ನನ್ನ ಮಾತು ಕೇಳಿ ಮೊದ್ಲು.
ಇಲ್ಲ ಸರ್, ನಾವ್ ಹೇಳ್ತೀವಿ, ಇಲ್ಲ ಪ್ರತಿಭಟನೆ ಇಲ್ಲ.
ನನ್ನ ಮಾತು ಮೊದ್ಲು ಕೇಳಿ.
ನಾವೊಂದ್ ನಾವ್ ಮಾತಾಡ್ ಸರ್, ನಾವ್ ಇಲ್ಲಿ ಕೂತಿದೀವಿ, ನಾವ್ ಮಾತಾಡಿದ್ಮೇಲೆ ಮಾತಾಡ್ಬೇಕು.
ಏ ನನ್ನ ಮಾತು ಕೇಳ್ರಿ ಫಸ್ಟ್. ನನ್ನ ಮಾತು ಮೊದ್ಲು ಕೇಳ್ಬೇಕು.
ಇಲ್ಲ ಇಲ್ಲ ಇಲ್ಲ, ನಾವ್ ಮಾತಾಡಿದ್ಮೇಲೆ ಮಾತಾಡ್ತೀವಿ. ಇಲ್ಲಾಂದ್ರೆ ನಾವ್ ಮಾತಾಡಿದ್ಮೇಲೆ ಮಾತಾಡ್ತೀವಿ, ಇಲ್ಲಾಂದ್ರೆ ನೀವು ಇಲ್ಲ. ನೋಡಿ, ನಾವು ಒಂದ್ ವಿಷಯ ಹೇಳ್ತೀನಿ ಕೇಳಿ, ಒಂದ್ ವಿಷಯ
ಸರ್, ವಿಚಾರ ಒಂದ್ ನಿಮಿಷ ಲೋಕಿ, ಒಂದ್ ನಿಮಿಷ ನಾನು ಹೇಳ್ತೀನಿ. ಆಯ್ತು ಸರ್, ನಾನು ಹೇಳ್ತೀನಿ.
ನಾವು ಹೊರ ಹೊರ ಕೂತಿದೀವಿ. ನಾನು ಬೆಲೆ ಅವ್ರು ಯಾರು ಕೌನ್ಸಿಲರ್ ಜನಪ್ರತಿನಿಧಿ ಅಂತ ಹೊರಗ್ ಕೂರ್ಸ್ತಾರೆ.
ಸಮೀರ ಸರ್, ನಾವು ಏನ್
ನಮಗ್ ಹೊರಗ್ ಕೂರ್ಸಿದ್ರಿ.
ತಡ್ರಿ, ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ
ಜನಪ್ರತಿನಿಧಿ ಅವ್ರು ಯಾರು ಯಾವನೋ ಎಮ್ ಎಲ್ ಎ ಫೋನ್ ಮಾಡ್ತಾನೆ ಅಂದ್ರೆ ಫೋನ್ ಕೊಡ್ತೀರಾ ಅಂದ್ರೆ
ಮಾತಿನ ಮೇಲೆ ಹಿಡಿತಾ ಇರ್ಲಿ, ಮಾತಿನ ಮೇಲೆ ಹಿಡಿತಾ ಇರ್ಲಿ.
ಸರ್, ನಾವು ಯಾವ ಮಾತಿನ ಮೇಲೆ ಹಿಡಿತಾ ಇದೆ ಸರ್.
ನಿಮ್ಗಿನ್ ಚೆನ್ನಾಗಿ ಮಾತಾಡ್ಲಿಕ್ಕೆ ನನಗೂ ಬರುತ್ತೆ. ಮಾತಿನ ಮೇಲೆ ಹಿಡಿತಾ ಇರ್ಲಿ.
ಸರ್, ಮಾತಿನ ಮೇಲೆ ಹಿಡಿತಾ ಇದೆ ಸರ್.
ನೀವು ಒಬ್ರೆಲ್ಲ ಮಾತು ಕಲ್ತಿರೋದು.
ಸರ್, ಮಾತಿನ ಮೇಲೆ ಹಿಡಿತಾ ಇದೆ ಸರ್.
ಮಾತಿನ ಮೇಲೆ ಹಿಡಿತಾ ಇರ್ಲಿ ಫಸ್ಟ್.
ಹಾ, ಹಿಡಿತಾ ಇದೆ. ಹಾ, ಆಯ್ತು.
ಮಾತಿನ ಮೇಲೆ ಹಿಡಿತಾ ಇರ್ಲಿ.
ಹ್ಞೂ ಸರ್, ನಾವು ಯಾವುದೇ ಪದವನ್ನು ಒಂದು ತಪ್ಪಾಗಿ ಮಾತಾಡಿಲ್ಲ
ಒಂದ್ ನಿಮಿಷ ಸರ್. ಸಮೀರ ಸರ್, ಏನಾಗಿದೆ ವಿಚಾರ ಒಂದು ವಿಚಾರ ಹೇಳ್ತೀನಿ ಸರ್. ಅದಾದ್ಮೇಲೆ ನೀವು ಏನು ಹೇಳ್ತೀರಿ ಸರ್.
ನನ್ನ ಪ್ರಶ್ನೆ ಇಷ್ಟೇ ರೀ.
ಅಲ್ಲ, ಫಸ್ಟ್ ವಿಚಾರ ಏನು ನಮ್ಗೆ ಹೇಳ್ತಾರೆ ಹೇಳ್ತೀನಿ.
ಒಂದು ಇಲ್ಲಿ ಕೇಳ್ರಿ, ನಿಮ್ನ ಆಮೇಲೆ ಕೇಳಕ್ಕೆ ಬಂದಿದ್ದೀನಿ ನಾನು. ನಿಮ್ಮನ್ನ ಕೇಳಕ್ಕೆ ಬಂದಿದ್ದೀನಿ ಆಮೇಲೆ ನಾನು.
ಅಲ್ಲ ಅಣ್ಣ, ವಿಚಾರ ಏನು ಅಂತ ನಾವು ಹೇಳ್ತೀವಿ.
ಇಲ್ಲಿ ನನ್ನ ಮಾತು ಕೇಳ್ರಿ ಫಸ್ಟ್.
ವಿಚಾರ ಏನು ಅಂತ ಕೇಳಿ ವಿಚಾರ ಏನು ಅಂತ ಕೇಳಿ.
ನನ್ನ ಮಾತು ಮೊದಲು ಕೇಳಿ. ನಾನು ಕೇಳಕ್ಕೆ ಬಂದಿರೋದು, ನಾನು ಕೇಳಲಿಕ್ಕೆ ಬಂದಿರೋದು. ಇಲ್ಲಿ ನಾಲ್ಕು ಆಫೀಸ್ಗಳಿದೆ ಮೇಲ್ಗಡೆಯಿಂದ, ಅರ್ಥ ಆಯ್ತಲ್ಲ? ದಿನ ಬೆಳಗಾದ್ರೆ ಸಾರ್ವಜನಿಕರು ಸುಮಾರು ಹತ್ತಾರು ಕಿಲೋಮೀಟರ್ ಇಂದ ಬರ್ತಾರೆ ಇಲ್ಲಿ. ಅವ್ರೇನು ಅಹವಾಲುಗಳಿರ್ತಾವೆ, ಗಂಡ ಹೆಂಡತಿ ಏನು ಆಕ್ಷನ್ ತಗೋಬೇಕೋ ತಗೊಂಡಿದೀವಿ ನಾವು.
ಆಕ್ಷನ್ ಅಲ್ಲಿ ಅರೆಸ್ಟ್
ಸರ್,
ಇಲ್ಲ ತಗೊಂಡಿದೀವಿ.
ಆಗಿದ್ದಾನೆ, ಅರೆಸ್ಟ್ ಆಗಿಲ್ಲ.
ನಿಮ್ಗೆ ಯಾರಾದ್ರೂ ಒಬ್ರು ಮಾತಾಡ್ರಿ, ನೀವು ಒಬ್ರು ಮಾತಾಡ್ರಿ ಯಾರಾದ್ರು.
ನಾಳೆ ಕೋಮು ಗಲಭೆ ಆದ್ರೆ ಯಾರು ಸರ್? ಸರ್, ಕೋಮು ಗಲಭೆ ನಾನು ಮಾತಾಡ್ತೀನಿ. ನಾಳೆ ಕೋಮು ಗಲಭೆ ಆದ್ರೆ ಯಾರದಕ್ಕೆ ಉದಾಹರಣೆ? ಯಾರು?
ಹೆಂಗ್ ಮಾಡ್ತೀನಪ್ಪ ಕೋಮು ಗಲಭೆ ಮಾಡ್ತೀರಾ ನಿಮ್ಗೆ?
ನಾವ್ ಮಾಡ್ತೀವಿ ಅಂತ ಇಲ್ಲ, ಮಾಡ್ತಿಲ್ಲ.
ನೀವು ಮಾಡ್ತೀರಾ ಕೋಮು ಗಲಭೆನಾ?
ನೀವು ನಾವ್ ಮಾಡ್ತಿಲ್ಲ, ನಾವ್ ಮಾಡ್ ನಾವ್ ಮಾಡ್ತಿಲ್ಲ ಅಲ್ಲ.
ನೀವು ಮಾಡ್ತೀರಾ ಕೋಮು ಗಲಭೆನ? ಆಗತ್ತೆ. ಏ ನೀವು ಮಾಡ್ತೀನಪ್ಪ ಕೋಮು ಗಲಭೆ ಮಾಡ್ತೀರೇನ್ರಿ?
ನಾಳೆ ಆದ್ರೆ ನಾಳೆ ಆದ್ರೆ ನಾಳೆ ಆದ್ರೆ ಪ್ರಯತ್ನ ಯಾರು?
ನಾನು ಮೊದ್ಲೇ ಹೇಳಿದೀನಿ, ಮಾತಿನ ಮೇಲೆ ಹಿಡಿತಾ ಇರ್ಬೇಕು ಹೇಳ್ತೀನಿ. ನಿನ್ನ ಮಾತಿನ ಮೇಲೆ ಹಿಡಿತಾ ಇರ್ಲಿ.
ನಾನ್ ನಾವ್ ಮಾಡ್ತೀವಿ ಅಂತ ಹೇಳ್ತಿಲ್ಲ.
ನೀನ್ ಮಾಡಂಗಾರ ನೋಡೋಣ, ಹೆಂಗ್ ಕೋಮು ಗಲಭೆ ಮಾಡ್ತೀನಿ ಮಾಡ್ ನೋಡೋಣ ನೀನು.
ನಾವ್ ಮಾಡ್ತೀವಿ ನಾವು ಮಾಡ್ತೀವಿ ಅಂತ ನಾವು ಮಾಡ್ತೀವಿ ಅಂತ ಹೇಳ್ ನಾವು ಮಾಡ್ತೀವಿ ಅಂತ ಹೇಳ್ತಿಲ್ಲ.
ನೀನ್ ಆಯ್ತು, ಮತ್ತೆ ಯಾಕೆ ಕೋಮು ಗಲಭೆ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಲ್ಲಿ?
ನಾವು ಮಾಡ್ತೀವಿ ಅಂತಲ್ಲ.
ನೀನ್ ಕೋಮು ಗಲಭೆ ಯಾಕೆ ಪ್ರಶ್ನೆ ಯಾಕೆ ಬರ್ತಾ ಇದೆ ನಿನಗೆ?
ಇದು ಇಷ್ಟ ಇಷ್ಟಾದ್ರೂ ಅಂದ್ರೆ ಯಾರು ಯಾರು ಜನ ಯಾರು ಯಾರು ಹೊಣೆ?
ಸರ್, ಅದ್ರಲ್ಲಿ ಮೆನ್ಷನ್ ಸರ್
ನಾನು ಮೊದ್ಲೇ ಹೇಳಿದ್ದೀನಿ, ಮಾತಿನ ಮೇಲೆ ಹಿಡಿತಾ ಇರ್ಲಿ.
ನೋಡಿ ಸರ್, ಅದನ್ನ ಬಿಟ್ಟು
ನಾನು ಈಗಲೂ ಹೇಳ್ತೀನಿ.
ಸರ್, ಕೋಮು ಗಲಭೆ ಅನ್ನೋದನ್ನ ಸರ್, ಕೋಮು
ಹಿಡಿತಾ ಇದೆ ಸರ್, ಹಿಡಿತಾ
ಏ
ಗಲಭೆ ಅನ್ನೋದನ್ನ ನಾವು ಮೆನ್ಷನ್ ಮಾಡಿಲ್ಲ ಸರ್.
ಇದೆ ಸರ್.
ಫಸ್ಟ್ ಸರ್, ಫಸ್ಟ್ ಮೆನ್ಷನ್ ಮಾಡಿದ್ರು, ಫಸ್ಟ್ ಮೆನ್ಷನ್ ಮಾಡಿದ್ರು ನೀವು ಕೊಟ್ಟಿರೋ ಎಫ್ I ನೀವು ಕೊಟ್ಟಿರೋ
ಅವ್ರು ಮೆನ್ಷನ್ ಮಾಡ್ತಿರೋದು, ಅವ್ರು ಮೆನ್ಷನ್ ಮಾಡ್ತಿರೋದು. ಏನ್ ಕೋಮು ಗಲಭೆ ಮಾಡ್ತೀರಪ್ಪ?
ನಾವು
ಸರ್
ಕೋಮು ಗಲಭೆ ಮಾಡ್ತೀರಾ ನೀವು?
ನಾವು ಮಾಡ್ತೀವಿ ಅಂತ
ಸರ್ ನಿನ್ನೆ ನೀವು ಕೊಟ್ಟಿರೋಂಥ ಎಫ್
ಮಾಡಿ
ಹೇಳ್ತಿಲ್ಲ,
I R, ನೀವು
ಅಪ್ಪ ನೋಡೋಣ.
ನಾವು ಮಾಡ್ತೀವಿ ಅಂತ ಹೇಳ್ತಿಲ್ಲ,
ಕೊಟ್ಟಿರೋಂಥ ಎಫ್ I R ಅಲ್ಲಿ
ಆಯ್ತಪ್ಪ, ನೀವ್ ಹೇಳಿದ ಪ್ರಕಾರ ಮಾಡ್ರಿ.
ಪ್ರತಿಭಟನೆ ಕೂತಿದೀವಿ.
ಸರ್ ನಾವು ಹೇಳ್ತಲ್ಲ ಸರ್, ನಿನ್ನೆ ನಿನ್ನೆ ಒಂದು ನಿಮಿಷ ತಡ್ರಿ.
ನಾವ್ ಹೇಳ್ತಿಲ್ಲ, ನಾವ್ ಹೇಳ್ತಿಲ್ಲ, ನೀವ್ ಹೇಳ್ತೀರ
ನಿನ್ನೆ ನೀವು ಕೊಟ್ಟಂತ ಎಫ್ I R ಕಾಪಿಯಲ್ಲಿ ನೀವು ಅದಕ್ಕೆ ಪ್ರಶ್ನೆ ಬರುತ್ತೆ ಸರ್. ನಿನ್ನೆ ನೀವು ನೋಡಿಲ್ಲ ಅನ್ಸುತ್ತೆ. ಅದರಲ್ಲಿ ಅವರೇ ನಿಮ್ಮ ಇಲಾಖೆಯವರೇ ಮೆನ್ಷನ್.
ಮಾಡಿದ ಶ್ರೀರಾಮ ಸೇನೆ ವತಿಯಿಂದ ನಾವೆಲ್ಲ ಕಾರ್ಯಕರ್ತರುಗಳು ಸೇರಿ ಒಂದು ಆ, ಗೋ ಹೊಳೆನರಸೀಪುರದಿಂದ ಗೋ ಬರ್ತಿದೆ, ಹತ್ಯೆ ಆಗಿರೋದು ಮಾಂಸ ಬರ್ತಿದೆ ಅಂತ ನಮ್ಗೆ ಮಾಹಿತಿ ಬಂತು. ಮಾಹಿತಿ ಬಂದ ಮೇರೆಗೆ ನಾವು ಕಾರ್ಯಕರ್ತರೆಲ್ಲ ಸೇರಿ ಹೊಳೆನರಸೀಪುರದಿಂದ ಬರ್ತಿದ್ಕಂತ ನಾವು ಬಂದು ಇಲ್ಲಿ ಸರ್ಕಲಲ್ಲಿ ಅಡ್ಡೆ ಹಾಕಿ ಅದನ್ನ ಅದನ್ನ ಅಡ್ಡೆ ಹಾಕಿ ನಾವು ಕಾರ್ಯಾಚರಣೆ ಮಾಡಿ ಅದನ್ನ ಬಂಧಿಸಿ ಪೊಲೀಸ್ನವ್ರಿಗೆ ಒಪ್ಸಿದ್ದು.
ಬೋಲೋ ಭಾರತ್ ಮಾತಾ ಕಿ.
ಒಪ್ಪಿಸಿದ ಮೇಲೆ ಅದನ್ನ ನಮಗೆ ಕರೆಕ್ಟಾಗಿ ಎಫ್ ಐ ಆರ್ ಮಾಡಿ ಅವನ್ನ ಜೈಲಿಗಟ್ಟ ಕೆಲಸ ಮಾಡಬೇಕಾಯಿತು. ಆ ಕೆಲಸ ಇವ್ರು ಮಾಡಿಲ್ಲ. ನಮಗೆ ಜೊಮ್ಯಾಟೊ ಕೇಸ್ ಹಾಕ್ಬಿಟ್ಟು ಇಲ್ಲಿ ನಮ್ಮನ್ನ ಅವ್ರನ್ನ ಬಿಡುಗಡೆ ಮಾಡಿ ಮನೆ ಕಳ್ಸಿದ್ದಾರೆ. ನಾವು ಮಾಡಿದ ಏನು ಕರ್ತವ್ಯ, ಕರ್ತವ್ಯಕ್ಕೆ ಏನು ಬೆಲೆ ಇಲ್ದಂಗೆ ಆಗೋಗಿದೆ ಇಲ್ಲಿ ನಮಗೆ.
ಮುನ್ನೂರ ಮೂವತ್ತು ಗೋ ಹತ್ಯೆ ಮಾಡಿದ್ದಾರೆ.
ಮುನ್ ಮುನ್ನೂರು ಮೂವತ್ತು ಮುನ್ನೂರು ಮುನ್ನೂರಿಗಿಂತ ಹೆಚ್ಚು ಚರ್ಮಗಳಿದೆ ಇಲ್ಲಿ ಗಾಡೀಲಿ.
ಒಂದಲ್ಲ ಎರಡಲ್ಲ, ಮುನ್ನೂರ ಮೂವತ್ತು.
ಅದಕ್ಕೆ ಬೆಲೆನೇ ಇಲ್ವಾ?
ಅದಕ್ಕೇನು ಬೆಲೆನೇ ಇಲ್ವಾ?
ಅದು ಮುನ್ನೂರು ಚರ್ಮಕ್ಕೆ ಬೆಲೆ ಇಲ್ವಾ? ಹಸುಗಳಿಗೆ ಬೆಲೆ ಇಲ್ವಾ ಇಲ್ಲಿ?
ಇನ್ನೇನು ಹಾಲ ಹಾಲನ್ನೇ ಕುಡಿಯಲ್ಲ ಅವ್ರು ಯಾರೂನು.
ಇದು ಸ್ಟೇಷನ್ ಬೇಲ್ ಮಾಡೋ ಅಂತ ಕೇಸ ಇದು.
ನಿಮ್ಮ ಹೆಸರು?
ನನ್ನ ಹೆಸರು ಧರ್ಮನಾಯಕ, ಜಿಲ್ಲಾಧ್ಯಕ್ಷ ಶ್ರೀರಾಮ್ ಸೇನೆ. ಇದು.
ಗೋಹಂತಕರನ್ನು ಬಿಡುಗಡೆ ಮಾಡಿದ ಪೊಲೀಸ್ ಇಲಾಖೆಗೆ, ಗೋಹಂತಕರನ್ನು ಬಿಡುಗಡೆ ಮಾಡಿದ ಪೊಲೀಸ್ ಇಲಾಖೆಗೆ, ಬಿಡುಗಡೆ ಮಾಡಿದ ಪೊಲೀಸ್ ಇಲಾಖೆಗೆ. ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ. ಗೋಹಂತಕರನ್ನು ಬಿಡುಗಡೆ ಮಾಡಿದ ಪೊಲೀಸ್ ಇಲಾಖೆಗೆ, ಗೋಹಂತಕರನ್ನು ಬಿಡುಗಡೆ ಮಾಡಿದ ಪೊಲೀಸ್ ಇಲಾಖೆಗೆ, ಕ್ರಮ ಜರುಗಿಸಿದ ಪೊಲೀಸ್ ಇಲಾಖೆಗೆ. ಬೋಲೋ ಭಾರತ್ ಮಾತಾ ಕಿ.
ಗೋ ಮಾತಾ ಕೆ, ಗೋ ಮಾತಾ ಕೆ, ಗಂಗಾ ಮಾತಾ. ಪೊಲೀಸ್ ಇಲಾಖೆಗೆ ಧಿಕ್ಕಾರ, ಪೊಲೀಸ್ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ ಅವರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ ಅವರಿಗೆ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ ಅವರಿಗೆ.
ಧಿಕ್ಕಾರ ಧಿಕ್ಕಾರ.
ಇವತ್ತು ಹಿಂದೂ ಸಂಘಟನೆಗಳೆಲ್ಲ ಇಲ್ಲಿ ಸೇರಿದ್ವಿ. ನಿನ್ನೆ ರಾತ್ರಿ ಎಲ್ಲ ಹಿಂದೂ ಸಂಘಟನೆಯ ಪ್ರಮುಖ ಕಾರ್ಯಕರ್ತರು ಇಲ್ಲಿ ಬಂದು ಸ್ಟೇಷನ್ ಮುಂದೆ ಎಫ್ ಐ ಆರ್ ದಾಖಲಿಸಬೇಕು ಅಂತ ನೂರ ಅರವತ್ತು ನೂರ ಎಪ್ಪತ್ತಕ್ಕೂ ಹೆಚ್ಚು ಗೋ ಹತ್ಯೆ ಆಗಿರುವಂಥ ಆ ಕಳೆ ಬರ ಸಿಕ್ಕಿದೆ, ಚರ್ಮ ಸಿಕ್ಕಿರೋದ್ರಿಂದ ಅದನ್ನು ನಾಳೆ ಕೋಮು ಗಲಭೆ ಆಗುವ ಎಲ್ಲ ಸಾಧ್ಯತೆಗಳಿತ್ತು. ಅದನ್ನು ಆ ಮಟನ್ ಯಾವ ಪ್ರದೇಶದಲ್ಲಿ ಮಟನ್ ಮಾರ್ಕೆಟ್ ಎಂಬ ಪ್ರದೇಶದಲ್ಲಿ ಸಿಕ್ಕಿದ್ದು, ಅದರ ಮೇಲೆ ಕಾರ್ಯಾಚರಣೆಗೆ ಹೋಗಿದ್ದಂಥವ್ರ ಮೇಲೆ ಅದನ್ನು ಗಾಡಿ ಹತ್ತಿಸುವ ಪ್ರಯತ್ನ ಆಗಿದೆ. ಅದಕ್ಕೆ ಕೋಮು ಗಲಭೆ ಎಲ್ಲ ಆಗುವ ಸಾಧ್ಯತೆ ಇದೆ. ಪೊಲೀಸ್ ಇಲಾಖೆಗೆ ಇದು ಗೊತ್ತಿದೆ. ಅಲ್ಲಿ ಯಾರೋ ಒಬ್ಬರು ಪೊಲೀಸ್ ಇಲಾಖೆ ಫೋನ್ನಲ್ಲಿ ವ್ಯವಹಾರ ಮಾಡ್ತಾರೆ ಅಂತ ಅಂದ್ರೆ ಯಾರೋ ಒಬ್ರು ಅಧಿಕಾರಿ, ಯಾರೋ ಒಬ್ಬ ಎಮ್ ಎಲ್ ಎ ಮಾಡ್ತಾನೆ ಫೋನ್, ಯಾರೋ ಇವರು ಇಸ್ಕೊಳ್ಳಿ ಇಸ್ಕೊಳ್ಳಿ ಅಂತ ಒಬ್ಬ ತಂದು ಕೊಡ್ತಾನೆ. ಹಂಗಾದ್ರೆ ಈ ಇಲಾಖೆ ಯಾರ ಆಡಳಿತದ ಮೇಲೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ದೃಢೀಕರಿಸ್ಬೇಕು. ನಾವು ಅರ್ಧ ಗಂಟೆ ಆಯ್ತಿಲ್ಲಿ, ಯಾವುದೇ ಮೇಲಧಿಕಾರಿ ಇಲ್ಲಿಗೆ ಬಂದು ಕೂರ್ಲಿಲ್ಲ. ನಾವು ನಮ್ಮ ಡಿಮ್ಯಾಂಡ್ ಅನ್ನು ಹೇಳಿದ್ವಿ, ಎಸ್ ಪಿ ಮತ್ತು ಡಿವೈಎಸ್ ಪಿ ಸ್ಥಳಕ್ಕೆ ಬರಬೇಕು ಅಂತ. ನಿನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೇಳ್ತೀವಿ, ಯಾ ಎಫ್ ಐ ಆರ್ ಎರಡ್ ಸಾವಿರದ ಇಪ್ಪತ್ತೊಂದು ಗೋಹತ್ಯೆ ಕಾನೂನಿನ ಪ್ರಕಾರ ಎಫ್ ಐ ಆರ್ ಆಗಬೇಕು. ಕೋಮು ಗಲಭೆ ಏನಾದ್ರೂ ಆದ್ರೆ ಅದಕ್ಕೆ ನೇರ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಇಲಾಖೆ ಅದಕ್ಕೆ ಕಾರಣ ಆಗುತ್ತೆ. ಅದನ್ನು ದಯಾನಂದ್ ಅವರು ಇದಕ್ಕೆ ಕಾರಣ ಆಗ್ತಾರೆ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಹಾಸನ ನಗರದಲ್ಲಿ ಎಲ್ಲಿ ಎಲ್ಲ ಇಂಟೆಲಿಜೆನ್ಸಿ ಫೇಲ್ ಇದೆಯಾ? ಯಾರಾದ್ರೂ ನಾವು ನಮ್ಮ ಯಾವ್ದೋ ಒಂದು ಪ್ರತಿಭಟನೆ ಇದ್ರೆ ಎರಡು ನಿಮಿಷಕ್ಕೆ ಒಂದು ಪೋಸ್ಟ್ ಹಾಕಿದ್ರೆ ಎರಡೇ ಎರಡು ನಿಮಿಷಕ್ಕೆ ಫೋನ್ ಮಾಡ್ತಾರೆ, ಸರ್ ಎಷ್ಟು ಗಂಟೆಗೆ ಪ್ರತಿಭಟನೆ ಇದೆ, ಎಷ್ಟು ಜನ ಸೇರ್ತೀರಾ ಅಂತ. ಆ ಗೋಹತ್ಯೆ ಆಗುತ್ತೆ ಅಂತ ಅಂದ್ರೆ ಅವರು ಮೀಡಿಯಾ ಇದನ್ನ ರೆಕಾರ್ಡ್ ಮಾಡ್ತಿದಾರೆ, ರೆಕಾರ್ಡ್ ಮಾಡ್ಲಿ ಅಂತಾನೆ ಹೇಳ್ತೇನೆ ಈ ಮೂಲಕ. ನೋಡಿ, ಎರಡು ನಿಮಿಷಕ್ಕಾಗುತ್ತೆ, ಆದ್ರೆ ಒಂದು ಇಷ್ಟು ಇಪ್ಪತ್ನಾಲ್ಕು ಗಂಟೆ ಕಳೆದಿದೆ, ಆರೋಪಿಗಳನ್ನು ಇನ್ನು ಬಂಧಿಸ್ಲಿಲ್ಲ. ಯಾವ ಆಧಾರದ ಮೇಲೆ ಇಂಥ ಸೂಕ್ಷ್ಮ ವ್ಯವಸ್ಥೆ ಇರೋದ್ರಿಂದ ನಾಳೆ ಹಾಸನದಲ್ಲಿ ಏನಾದ್ರೂ ಘಟನೆ ಆದ್ರೆ ಇದಕ್ಕೆ ನೇರ ಪೊಲೀಸ್ ಇಲಾಖೆ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಇದನ್ನು ಕಾರಣ ಆಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ಲೋಕೇಶ್, ಹಿಂದೂ ಜಾಗರಣ ಜಿಲ್ಲಾ ಸಂಯೋಜಕ.